Hi friends, M G S family vlogಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ಸ್ಟಂಟ್ ಶಾವಿಗೆ ಪಾಯಸನ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಅಂದರೆ ಇಲ್ಲಿ ರೆಡಿ ಇರೋದು ಶಾವಿಗೆ ಮತ್ತು ಶುಗರೆಲ್ಲ ಹೇಗೆ ಯಾವ ರೀತಿ ಎಮ್ ಟಿ ಆರ್ ಜಾಮೂನ್ ಬರುತ್ತಲ್ಲ ಆ ಥರ ಇಲ್ಲಿ ಎಲ್ಲವನ್ನು ರೆಡಿ ಇರುತ್ತೆ. ಆ ಥರ ನಾವು ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ದಸರಾ ಅಲ್ವಾ ಇವಾಗ, ಎಲ್ಲ ಫೆಸ್ಟಿವಲ್ಸು, ದೇವ್ರ ನೈವೇದ್ಯಕ್ಕೆ ಎಷ್ಟು ವೆರೈಟೀಸ್ ಇದ್ದರೂ ಕಡಿಮೆ. ಅದಕ್ಕೋಸ್ಕರ ಇವತ್ತು ನಾನು ಇನ್ಸ್ಟಾ ಶಾವಿಗೆ ಪಾಯಸನ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಏನಿಲ್ಲ, ಇದಕ್ಕೆ ಅವರು ಆಲ್ರೆಡಿ ಇದರಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಶುಗರು, ಮಿಲ್ಕ್ ಪೌಡ್ರ್ ಎಲ್ಲನೇ ಮಿಕ್ಸ್ ಇರುತ್ತೆ. ನಾವು ಜಸ್ಟ್ ಅದಕ್ಕೆ ತಕ್ಕಂಗೆ ಒಂದು ಬಿಸಿನೀರನ್ನು ಆ್ಯಡ್ ಮಾಡ್ಕೋಬೇಕು. ಅದಕ್ಕೆ ನಾವು ಚೆನ್ನಾಗಿ ಶುಗರ್ ಇರುತ್ತೆ, ಬಟ್ ನಿಮ್ಗೆ ಏನಾದ್ರು ತುಂಬಾ ಇನ್ನೂ ಜಾಸ್ತಿ ಸ್ವೀಟು ಇಷ್ಟ ಅಂದರೆ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಇಲ್ಲ ಕಾಮನ್ನಾಗಿ ಅವರು ಎಷ್ಟೇ ಲಿಮಿಟಲ್ಲಿ ಕೊಟ್ಟಿರ್ತಾರೆ. ಅತಿ ಸ್ವೀಟ್ ತಿನ್ನೋರಾದರೆ ಮಾತ್ರ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ನಾರ್ಮಲ್ ಇಷ್ಟಪಡೋರಿಗೆ ಇದು ಕರೆಕ್ಟಾಗಿರುತ್ತೆ. ಏನಿಲ್ಲ, ಒಂದು ಪಾತ್ರೆನ ಇಟ್ಕೊಳ್ಳಿ, ಗ್ಯಾಸ್ ಆನ್ ಮಾಡಿ ಇಟ್ಕೊಂಡು. ಇದು ನಾನು ಆಲ್ರೆಡಿ ಮುಂಚೆ ಒಂದು ಟೈಮ್ ಮಾಡಿದ್ದೆ, ಇದು ಎರಡನೇ ಸಲ ಮಾಡ್ತಿರೋದ್ರಿಂದ ಅರ್ಧ ಆಲ್ರೆಡಿ ಖಾಲಿಯಾಗಿದೆ. ಅದಕ್ಕೋಸ್ಕರ ನಾನೊಂದು ಒಂದು ಗ್ಲಾಸ್ ದೀಡ್ ಗ್ಲಾಸಷ್ಟು ನೀರನ್ನು ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಸ್ವಲ್ಪ ಫುಲ್ಲು ಮಳ್ಳವರೆಗೂ ಬಿಡಬೇಡಿ, ಸ್ವಲ್ಪ ಬಿಸಿ ಆದ ತಕ್ಷಣ ಇದನ್ನು ಆ್ಯಡ್ ಮಾಡಿಕೊಳ್ಳಿ. ಆ್ಯಡ್ ಮಾಡಿ ಚೆನ್ನಾಗಿ ಒಂದು ಸ್ವಲ್ಪ ಕಲಸ್ಕೊಳ್ಳಿ ಅದನ್ನು. ಯಾವ ರೀತಿ ಅಂದರೆ ಇದು ಮಿಲ್ಕ್ ಪೌಡ್ರು ಇರೋದ್ರಿಂದ ಸ್ವಲ್ಪ ಅದೂ ಚೆನ್ನಾಗಿ ಬೇಯ್ದ್ರೇ ಚೆನ್ನಾಗಾಗುತ್ತೆ ಅಂತ, ಖೀರ್ ಥರ ಟೇಸ್ಟಿಯಾಗಿರುತ್ತೆ. ಜಾಸ್ತಿ ಸಮಯ ಏನು ಬೇಕಾಗಲ್ಲ ಇದು, ಒಂದು ಐದು ನಿಮಿಷ ಭಾಳ ಭಾಳ ಆದರೆ ಐದು ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ಕಡಿಮೆ ಸಮಯದಲ್ಲಿ ಟೇಸ್ಟಿ ಹೆಲ್ಪ್ಫುಲ್ಲು ರೆಸಿಪಿ ಅಂದರೆ ತಪ್ಪಾಗಲ್ಲ. ತುಂಬ ರುಚಿಯಾಗಿರುವಂಥದ್ದು, ಕಡಿಮೆ ಸಮಯದಲ್ಲಿ ಮಾಡಿಕೊಳ್ಳುವಂಥ ಒಂದು ರೆಸಿಪಿ ಅಂದರೆ ಇದು ಶಾವಿಗೆ ಪಾಯಸ ಅಂತ ಹೇಳಿ ಹೇಳ್ಬೋದು. ಇವಾಗೆಲ್ಲ ಕಡಿಮೆ, ಹಿಂದಿಂದು ದಿನಗಳಲ್ಲಿ ಅಂದರೆ ಯಾವುದೇ ಒಂದು ಹಬ್ಬ ಬಂದರೂ ಅಥವಾ ಮನೆಗೆ ಯಾರು ಗೆಸ್ಟ್ ಬಂದರೂ ಫಸ್ಟ್ ಮಾಡೋದೇ ಇದು ಪಾಯಸ, ಶಾವಿಗೆ ಪಾಯಸ ಅಂಥೇಳಿ. ಅವಾಗೆಲ್ಲ ತುಂಬ ಸ್ಟಾಕ್ ಇಡೋರು.
ಇವಾಗೆಲ್ಲ ಇದು ಮಾರ್ಕೆಟಲ್ಲಿ ರೆಡಿಮೇಡ್ ಸಿಗ್ತಿರೋದ್ರಿಂದ ಜಾಸ್ತಿ ಸ್ಟಾಕ್ ಇಡಲ್ಲ. ಅವಾಗ ಬೇಸಿಗೆ ಬಂದರೆ ಹಪ್ಪಳ ಆಗಿರ್ಬೋದು, ಮತ್ತು ಇದು ಶಾವಿಗೆ ಪ್ರತಿಯೊಬ್ಬರ ಮನೆಯಲ್ಲಿ ಕಂಪಲ್ಸರಿಯಾಗಿ ಮಾಡಿ ಅದನ್ನು ಒಂದು ಕಡೆ ಸೇವ್ ಮಾಡಿ ಇಟ್ಕೋತಿದ್ರು. ಯಾರೇ ಬೀಗರು ಬರಲಿ ಫಸ್ಟು, ಅಂದರೆ ಖುಷಿ ಆ ದಿನಗಳಲ್ಲಿ ಎಲ್ರಿಗೂ. ಇವತ್ತಿನ ದಿನ ಅಷ್ಟೊಂದು ಉಳಿದಿಲ್ಲ. ಬಟ್ ಯಾರೇ ಬಂದರೂ ಆವಾಗ ಒಂದು ಶಾವಿಗೆ ಹಾಕೋದು, ಹಪ್ಪಳ ಕರಿಯೋದು, ಒಂದೇನೋ ಒಂದು ಖುಷಿ ಕೊಡ್ತಿತ್ತು. ಯಾವುದೇ ಹಬ್ಬ ಬಂದರೂ ಫಸ್ಟ್ ನೈವೇದ್ಯನಲ್ಲಿ ದೇವರಿಗೆ ಶಾವಿಗೆ ಇರ್ತಿತ್ತು. ಅಷ್ಟು ಒಂದು ಇದು ಶ್ರೇಯಸ್ಕರ ಅಂತ ಹೇಳ್ಬೋದು. ಅದನ್ನು ನಾವು ದಿಢೀರಾಗಿ ಯಾವ ರೀತಿ ಮಾಡ್ಕೋಬೋದು ಅಂತ ಇಲ್ಲಿ ನಾನು ತೋರಿಸ್ತಿದ್ದೀನಿ. ಇದು ಇನ್ಸ್ಟಂಟ್ ಆಗಿರೋದ್ರಿಂದ ಜಾಸ್ತಿ ಬೇಯಿಸೋದು ಬೇಕಾಗೋದಿಲ್ಲ. ನಾವು ದಪ್ಪ ಶಾವಿಗೆ ಇದ್ದರೆ ಅದನ್ನು ಸ್ವಲ್ಪ ಜಾಸ್ತಿ ಇದು ಮಾಡಿ ನೀರನ್ನೆಲ್ಲ ಬಸಿದು ಬಿಡ್ತೀವಿ. ಬಟ್ ಇಲ್ಲಿ ನೀರೇ ನಾವು ಇದು ಮಾಡ್ಕೊಳ್ಳೋದಿರಲ್ಲ. ಹೀಗೆ ಒಂದು ಎರಡರಿಂದ ಮೂರು ನಿಮಿಷ ಇದು ಮಾಡಿದರೆ ಸಾಕು, ಚೆನ್ನಾಗಾಗುತ್ತೆ ಅದು. ಶಾವಿಗೆ ಮಾತ್ರ ಒಂದು ಸ್ವಲ್ಪ ಸಾಫ್ಟ್ ಕಾಣೋ ಥರ ಆದರೆ ಸಾಕು. ಅಲ್ಲಿ ನಿಮಗೆ ಗೊತ್ತಾಗುತ್ತೆ ಅದು ಒಂಥರ ವಾಸನೆ ಚೆನ್ನಾಗಿ ಬರೋಕ್ಕೆ ಶುರು ಆಗುತ್ತೆ. ಬೇಕಾದರೆ ಮೇಲ್ಗಡೆ ಇಲಾಚಿನ ಜಜ್ಜಿ ಹಾಕ್ಕೋಬೋದು. ನೋಡಿ, ಈ ಥರ ರೆಡಿ ಆಗಿಬಿಟ್ಟಿತ್ತು ಇದು. ತುಂಬಾ ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೆ. ಮಾಡೋಕ್ಕೆ ಬರದೇ ಇರೋರ್ನು ಈ ಥರ ಇನ್ಸ್ಟಂಟ್ ಇರೋದ್ರಿಂದ ನಿಮಗೆ ಮೆಸರ್ಮೆಂಟ್ ಗೊತ್ತಾಗಲ್ಲ ಯಾವ ರೀತಿ ಅನ್ನೋರು ಈ ಥರ ಯೂಸ್ ಮಾಡಿದರೆ.